Hi friends, Shantha star ಚಾನಲ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ಬಂದು ನೋಡಿ, ಸೋಯಾ ಗ್ರೇವಿ ಮಾಡೋದನ್ನು ನಾನು ತೋರಿಸ್ಕೊಡ್ತಾ ಇದ್ದೀನಿ. ಸ್ವಲ್ಪ ನೀರನ್ನು ಬಾಯ್ಲಾಗೋಕ್ಕೆ ಇಟ್ಕೊಂಡಿದ್ದೀನಿ ಸ್ಟವ್ ಮೇಲೆ. ನೀರು ಬಾಯ್ಲಾಗಲಿ ಒಂದು ಸ್ವಲ್ಪ ಸ್ವಲ್ಪ ಬಾಯ್ಲಾಗಿದೆ. ಈಗ ಸೋಯಾನ ಅದರ ಜೊತೆಗೆ ಸೇರಿಸ್ತಾ ಇದ್ದೀನಿ. ಒಂದು ಮೂರು ನಾಲ್ಕು ನಿಮಿಷ ನಾವು ಹಾಗೆ ಬೇಯಿಸ್ಕೊಳ್ಳೋಣ. ಒಂದು ಮೂರು ನಿಮಿಷ ನಾಲ್ಕು ನಿಮಿಷ ಬೆಂದರೆ ಸಾಕು, ತುಂಬ ಏನು ಬೇಯಬೇಕಾಗಿಲ್ಲ. ಮೂರು ನಾಲ್ಕು ನಿಮಿಷ ಅಷ್ಟೇ ಬಾಯ್ಲಾಗಿದೆ. ಈಗ ಸ್ಟವನ್ನು ಆಫ್ ಮಾಡ್ತಾಯಿದ್ದೀನಿ. ಆಫ್ ಮಾಡಿ ಈಗ ಸೋಯಾ ಎಲ್ಲ ಇದರಿಂದ ತಣ್ಣೀರಿಗೆ ಬಟ್ಲಿಗೆ ಹಾಕ್ತಾಯಿದ್ದೀನಿ, ತಣ್ಣೀರಿನೊಳಕ್ಕೆ. ಈಗ ಈ ನೀರನ್ನೆಲ್ಲ ಚೆಲ್ಲಿಬಿಟ್ಟು ಹೊಸ ನೀರನ್ನು ಒಳ್ಳೆ ನೀರು ತಕ್ಕೋಬೇಕು. ಅದೇ ಬಟ್ಲಿಗೆ ಒಂದು ಚೆಂಬು ನೀರನ್ನು, ಕುಡಿಯೋ ನೀರನ್ನು ತೆಗೆದುಕೊಂಡು ನೋಡಿ, ಪಾಲಕ್ ಸೊಪ್ಪನ್ನು ಇಷ್ಟು ತಗೊಂಡಿದ್ದೀನಿ. ಇದನ್ನು ಒಂದು ನಾಲ್ಕು ನಿಮಿಷ ಐದು ನಿಮಿಷ ಬೇಯಿಸೋಣ. ಚೆನ್ನಾಗಿ ಕುದಿಸ್ಬೇಕು. ಈಗ ಸೋಯಾ ಎಲ್ಲ ನೀರನ್ನು ಹಿಂಡಿಬಿಟ್ಟು ಒಂದು ಬಟ್ಲಿಗೆ ಹಾಕ್ಕೊಳ್ಳೋಣ. ನೀಟಾಗಿ ಕ್ಲೀನ್ ಆಗಿಬಿಡುತ್ತೆ. ಈಗ ಸೋಯಾ ಜೊತೆಗೆ ಸ್ವಲ್ಪ ಉಪ್ಪನ್ನು ಸೇರಿಸ್ತಾ ಇದ್ದೀನಿ, ಮತ್ತು ಅರಿಶಿನ ಸ್ವಲ್ಪ, ಮತ್ತು ರೆಡ್ ಚಿಲ್ಲಿ ಪೌಡರ್ ಒಂದು ಕಾಲು ಸ್ಪೂನಷ್ಟು ಹಾಕಿ ಎಲ್ಲ ಪೂರ್ತಿ ಮಿಕ್ಸ್ ಮಾಡೋಣ. ಈಗ ಇದಕ್ಕೆ ಒಂದು ಪ್ಲೇಟನ್ನು ಮುಚ್ಚಿ ಒಂದು ಪಕ್ಕಕ್ಕೆ ಇಟ್ಕೊಳ್ಳೋಣ. ಸೊಪ್ಪು ಒಂದು ನಾಲ್ಕು ನಿಮಿಷ ಚೆನ್ನಾಗಿ ಬೇಯಿಸ್ಕೋಬೇಕು. ಪಾಲಕ್ ಸೊಪ್ಪು ತಕ್ಕೊಂಡಿರೋದು. ಸೊಪ್ಪು ಬೆಂದಿದೆ, ಸ್ಟವನ್ನು ಆಫ್ ಮಾಡ್ತಾಯಿದ್ದೀನಿ. ಈಗ ಸೊಪ್ಪನ್ನೆಲ್ಲ ಒಂದು ಬೌಲ್ಗೆ ತಗೊಂಬಿಡೋಣ. ಸೊಪ್ಪು ಆರಲಿಕ್ಕೆ ಬಿಡಬೇಕು. ಈಗ ನಾವು ಒಂದು ಟೊಮೆಟೊ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಬೆಳ್ಳುಳ್ಳಿ, ಸ್ವಲ್ಪ ಶುಂಠಿ ಇಷ್ಟನ್ನು ನಾವು ಪೇಸ್ಟ್ ಮಾಡ್ಕೊಳ್ಳೋಣ. ಸ್ವಲ್ಪ ನೀರನ್ನು ಸೇರಿಸಿ ರುಬ್ಕೊಳ್ಳೋಣ.
ರುಬ್ಬಿದ ಮಸಾಲೆ ನೋಡಿ ಬೌಲ್ಗೆ ಹಾಕ್ಕೊಂಡಿದ್ದೀನಿ. ಈಗ ಸೊಪ್ಪನ್ನು, ಪಾಲಕ್ ಸೊಪ್ಪನ್ನು ರುಬ್ಕೊಂಬಿಡೋಣ. ಸ್ವಲ್ಪ ನೀರು ಹಾಕಿ ರುಬ್ಕೊಳ್ಳೋಣ. ಪಾಲಕ್ಕಿನ ಸೊಪ್ಪಿನ ಪೇಸ್ಟ್ ಕೂಡ ಒಂದು ಬೌಲ್ಗೆ ತೆಗೆದುಕೊಂಡಿದ್ದೀನಿ. ಈಗ ಮೊಸರು ಮೂರು ಸ್ಪೂನಷ್ಟು ಮೊಸರು ತೆಗೆದುಕೊಂಡಿದ್ದೀನಿ. ಅದರ ಜೊತೆಗೆ ಸ್ವಲ್ಪ ಅರಿಶಿನ, ಅರ್ಧ ಸ್ಪೂನು ಖಾರದ ಪುಡಿ, ಒಂದು ಸ್ಪೂನು ಧನಿಯಾ ಪುಡಿ, ಒಂದು ಸ್ಪೂನು ಕಡಲೆಪಪ್ಪಿನ ಪುಡಿ ಅಂದರೆ ಪುಟಾಣಿ ಪುಡಿ ತೆಗೆದುಕೊಂಡು ಮೂರನ್ನು ನಾವು ನೀರು ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ. ಸ್ವಲ್ಪ ನೀರು ಹಾಕೋಣ. ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈ ರೀತಿ ಮಿಕ್ಸ್ ಮಾಡ್ಕೊಂಬಿಡೋಣ. ಈಗ ಸ್ಟವನ್ನು ಹಚ್ಕೊಂಡು ಬಾಣಲಿ ಇಟ್ಟು ಸ್ವಲ್ಪ ಆಯಿಲನ್ನು ಹಾಕೋಣ. ಒಂದು ಐದಾರು ಸ್ಪೂನಷ್ಟು ಆಯಿಲನ್ನು ಹಾಕೋಣ. ಈಗ ಅದರ ಜೊತೆಗೆ ಸ್ವಲ್ಪ ಜೀರಿಗೆ, ಏಳು ಮೆಣಸು, ನಾಲ್ಕು ಲವಂಗ, ಒಂದು ಸ್ವಲ್ಪ ಚಕ್ಕೆ, ಎರಡು ಏಲಕ್ಕಿ ಕಾಯಿ, ಸ್ವಲ್ಪ ಪಲಾವ್ ಸೊಪ್ಪಿನ ಎಲೆ, ಒಂದು ನಾಲ್ಕು ಒಣಮೆಣಸಿನ್ಕಾಯಿ ತುಂಡು ಮಾಡಿರೋದನ್ನು ಹಾಕಿ ಸೇರಿಸ್ತಾ ಇದ್ದೀನಿ. ಎಲ್ಲ ಫ್ರೈ ಆಗಲಿ. ಈಗ ಅದರ ಜೊತೆಗೆ ಈರುಳ್ಳಿ ಒಂದು ಎರಡು ಸಣ್ಣ ಸಣ್ಣದಾಗಿ ಕಟ್ ಮಾಡಿರೋದು ಮಾಡಿರೋದನ್ನು ಹಾಕ್ತಾಯಿದ್ದೀನಿ. ಫ್ರೈ ಆಗಬೇಕು. ಈಗ ಒಂದು ಎರಡು ಆಲೂಗಡ್ಡೆ ಸಣ್ಣದಾಗಿ ಪೀಸ್ ಮಾಡ್ಕೊಂಡಿರೋದನ್ನು ಹಾಕ್ತಾಯಿದ್ದೀನಿ. ಅದನ್ನು ಕೂಡ ಫ್ರೈ ಮಾಡೋಣ. ಒಂದೆರಡು ನಿಮಿಷ ಫ್ರೈ ಆಗಲಿ, ಯಾಕಂದರೆ ಆಲೂಗಡ್ಡೆ ಒಂದು ಸ್ವಲ್ಪ ಬೇಯಬೇಕಾಗತ್ತೆ. ಈಗ ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ, ಟೊಮೆಟೊ ಮತ್ತು ಶುಂಠಿ ರುಬ್ಕೊಂಡಿರೋ ಮಸಾಲೆನ ಹಾಕೋಣ. ಒಂದೆರಡು ನಿಮಿಷ ಫ್ರೈ ಆಗಲಿ. ಈಗ ಮೊಸರಿನ ಜೊತೆ ಮಿಕ್ಸ್ ಮಾಡಿರುವಂತಹ ಮಸಾಲೆನ ಹಾಕೋಣ. ಇದು ಒಂದೆರಡು ನಿಮಿಷ ಫ್ರೈ ಆಗಬೇಕು.
ಈಗ ಕಿಂಗ್ ಮಸಾಲೆ ಪುಡಿ ಅಂತ ಸಿಗುತ್ತೆ ಅಂಗಡಿನಲ್ಲಿ, ಅದಾದರೂ ಪ್ಯಾಕೆಟು, ಅದಾದರೂ ಒಂದು ಸ್ಪೂನ್ ಹಾಕಿ. ಇಲ್ಲಾಂದರೆ ನಾನು ಮಿಕ್ಸ್ ಮಸಾಲೆ ಪುಡಿ ಹಾಕ್ತಾಯಿದ್ದೀನಿ ಮನೇಲಿರೋದು, ಅದಾದರೂ ಒಂದು ಸ್ಪೂನನ್ನು ಹಾಕ್ಕೋಬೋದು. ಅದನ್ನು ನೀಟಾಗಿ ಕಲಸೋಣ. ಈಗ ರುಬ್ಬಿಕೊಂಡಿರುವಂತಹ ಸೊಪ್ಪನ್ನು ಹಾಕೋಣ, ಪಾಲಕ್ ಸೊಪ್ಪು. ಇದು ಒಂದು ನಿಮಿಷ ಹಾಗೆ ಬೇಯಲಿ. ಇದಕ್ಕೆ ಗರಂ ಮಸಾಲೆ ಪುಡಿ ಹಾಕಂಗಿಲ್ಲ, ಯಾಕಂದರೆ ನಾವು ಲವಂಗ, ಚಕ್ಕೆ, ಏಲಕ್ಕಿಕಾಯಿ ಮತ್ತು ಲೀವ್ಸು ಎಲ್ಲ ಹಾಕಿದ್ದೀವಲ್ಲ ಪಲಾವ್ದು, ಅದರಿಂದಾಗಿ ನಾವು ಗರಂ ಮಸಾಲೆ ಪುಡಿ ಹಾಕಂಗಿಲ್ಲ, ಅದೇ ಗರಂ ಮಸಾಲ ಆಗುತ್ತೆ. ಪ್ಲೀಸ್ ನಮ್ಮ ವಿಡಿಯೋವನ್ನು ನೋಡಿದವರು, ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲನ್ನು, Shantha star ಚಾನಲನ್ನು. ನಾವು ವಿಡಿಯೋ ನೋಡಿದವರು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ಈಗ ನಾವು ಸೋಯಾವನ್ನು ಸೇರಿಸೋಣ. ನೀವು ಆಲೂಗಡ್ಡೆ ಬದಲಾಗಿ ಸುವರ್ಣಗಡ್ಡೆ ಬೇಕಾದ್ರೂ ಹಾಕ್ಕೋಬೋದು, ತುಂಬ ರುಚಿಯಾಗಿರುತ್ತೆ. ಈಗ ನಾನು ಸ್ವಲ್ಪ ನೀರನ್ನು ಸೇರಿಸ್ತಾ ಇದ್ದೀನಿ. ಗಟ್ಟಿಯಾಗಿರಬೇಕು, ತುಂಬ ಚೆನ್ನಾಗಿರುತ್ತೆ ಗ್ರೇವಿ. ತೆಳ್ಳಗಿದ್ದರೆ ಚೆನ್ನಾಗಿರೋದಿಲ್ಲ, ಸ್ವಲ್ಪ ಗಟ್ಟಿ ಇದ್ರೇ ಗ್ರೇವಿ ಒಳ್ಳೆ ಟೇಸ್ಟ್ ಕೊಡೋದು. ಸಾಕಷ್ಟು ನೀರು. ಈಗ ಅದಕ್ಕೆ ತಕ್ಕ ಹಾಗೆ ಉಪ್ಪನ್ನು ಸೇರಿಸೋಣ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಖಾರನ ಸೇರಿಸ್ಕೊಳ್ಳಿ. ಖಾರ ಜಾಸ್ತಿ ಇದ್ದರೆ ಚೆನ್ನಾಗಿರೋದಿಲ್ಲ ಗಿರೆ ಗ್ರೇವಿ. ಈಗ ಒಂದು ಏಳು ನಿಮಿಷ ಆರು ನಿಮಿಷ ಪ್ಲೇಟನ್ನು ಮುಚ್ಚೋಣ. ಈಗ ನಾವು ತೆಗೆದು ನೋಡೋಣ. ನೋಡಿ, ಗ್ರೇವಿ ರೆಡಿಯಾಗಿದೆ.
ಏಳು ನಿಮಿಷ ಬಿಟ್ಟಿದ್ದೆ ಹಾಗೆ. ನೀವು ಬೇಕಂದರೆ ಮಧ್ಯದಲ್ಲಿ ಕಲಸಿ ಮುಚ್ಚಳ ಮುಚ್ಚಬೋದು. ಈಗ ಕಸ್ತೂರಿ ಮೇಥಿ ಸ್ವಲ್ಪ ನಾವು ಹಾಕಿ ಚೆನ್ನಾಗಿ ಕಲಸೋಣ. ಒಂದು ನಿಮಿಷ ಹಾಗೆ ಕಲಿಸ್ಕೊಳ್ಳೋಣ. ಒಂದು ನಿಮಿಷ ಕುದೀಲಿ. ಆಯಿತು, ಒಂದು ನಿಮಿಷ. ಈಗ ನಾನು ಸ್ಟವನ್ನು ಆಫ್ ಮಾಡ್ತಾಯಿದ್ದೀನಿ. ಈಗ ಗ್ರೇವಿನ ನಾವು ಸರ್ವಿಂಗ್ ಬೌಲ್ಗೆ ತಕ್ಕೊಳ್ಳೋಣ. ಇದು ಚಪಾತಿ, ಪೂರಿ, ರೊಟ್ಟಿ ಮತ್ತು ಯಾವುದೇ ಹಾರ್ಡ್ ಫುಡ್ ಅಂತಂದರೆ ರೊಟ್ಟಿ ಜೊತೆನೂ ಚೆನ್ನಾಗಿರುತ್ತೆ, ಪೂರಿ ಜೊತೆನೂ ಚೆನ್ನಾಗಿರುತ್ತೆ, ಮತ್ತು ಪರೋಟ ಜೊತೆ ಇನ್ನೂ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಪೂರಿ, ಚಪಾತಿ, ರೊಟ್ಟಿ, ಪೂರಿ ಎಲ್ಲ ಈ ನಾಲ್ಕು ಜೊತೆ ಕಾಂಬಿನೇಷನ್ನು ತುಂಬ ಚೆನ್ನಾಗಿರುತ್ತೆ. ಮಾಡಿ ನೋಡಿ, ಎಷ್ಟೋ ರುಚಿಯಾದಂತಹ ಸೋಯಾ ಗ್ರೇವಿ ರೆಡಿ ಆಯಿತು. Thank you friends. ಚೆನ್ನಾಗಿದೆಯಲ್ವಾ ನೋಡೋಕ್ಕೂ? ಚಪಾತಿ ಜೊತೆ, ಪೂರಿ ಜೊತೆ ಮತ್ತು ಪರೋಟ ಜೊತೆ, ರೊಟ್ಟಿ ಜೊತೆ ತಿಂತಾ ಇದ್ದರೆ ಏನು ಸೂಪರ್ ಕಾಂಬಿನೇಷನ್ ಅಂತೀರಾ? ಮಾಡಿ ತಿಂದು ನೋಡಿ ಫ್ರೆಂಡ್ಸ್.